Hello friends, welcome back to my channel. ಸುಮಾರು ದಿನವೇ ಆಗಿತ್ತು ವಿಡಿಯೋ ಮಾಡಿ. ನನಗೆ ಟ್ರೈನಿಂಗ್ ಇರೋ ಕಾರಣ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಟ್ರೈನಿಂಗಲ್ಲಿ ಇವತ್ತು ಫಿಫ್ತ್ ಡೇ. ಇವತ್ತು ಅಂದರೆ ಒಳಗಡೆ ಏನು ನಾವು ವೀಡಿಯೋ ಫೋನೆಲ್ಲ ಇರಲ್ವಲ್ಲ, ಹಾಗಾಗಿ ಮಾಡಲ್ಲ. ಇವತ್ತು ಫಿಫ್ತ್ ಡೇ ನಮಗೆ ಔಟಿಂಗ್ ಕರ್ಕೊಂಡೋಗಿದ್ರು. ಅಂದರೆ ಪಶುಗಳ ಆಹಾರ ಹೇಗೆ ತಯಾರು ಮಾಡ್ತಾರೆ, ಮತ್ತು ಕೋಳಿಗಳಿಗೆ ಆಹಾರ ಹೇಗೆ ತಯಾರು ಮಾಡ್ತಾರೆ, ಅದಕ್ಕೆಲ್ಲ ಏನೇನು ಮೆಟೀರಿಯಲ್ ಹಾಕ್ತಾರೆ ಅಂತೆಲ್ಲ ಹೇಳ್ಕೊಡ್ಲಿಕ್ಕೆ, ತೋರಿಸ್ಲಿಕ್ಕೆ ಕರ್ಕೊಂಡೋದರು ಎಲ್ಲರೂ. ನಾವು ಮತ್ತು ನಮ್ಮ ಜೊತೆಗೆ ಒಟ್ಟು ನಲ್ವತ್ತು ಜನ. ನಾವು ಹಾಸನ ತಾಲೂಕು ಎಲ್ಲ ತಾಲೂಕವ್ರೂ ಅಲ್ಲಿಗೆ ಬಂದಿದ್ದರು. ಎಲ್ಲರೂ ಸೇರಿ ಹೊರಟ್ವಿ. ಹೊರಟು ಹಾಸನಲ್ಲೇ ಇರೋಂಥ ಪಶು ಆಹಾರ, ಅಂದರೆ ನಂದಿನಿ ಇದ್ರದ್ದು ಪಶು ಆಹಾರ ಇದೆಯಲ್ಲ, ಅಲ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿಗೆ ಬಂದ್ವಿ. ಅಲ್ಲಿ ಏನೇನೆಲ್ಲ ಪದಾರ್ಥ ಯೂಸ್ ಮಾಡ್ತಾರೆ, ಹೇಗೆ ಬೂಸ ತಯಾರು ಮಾಡ್ತಾರೆ ಅಂದರೆ, ಒಂದು ನಂದಿನಿ ಡೈರಿ ಬೂಸ ತಯಾರು ಮಾಡಲಿಕ್ಕೆ ಹದಿನೈದರಿಂದ ಹದಿನಾರು ಕಚ್ಚಾ ಪದಾರ್ಥಗಳನ್ನು ಹಾಕ್ತಾರಂತೆ. ನೋಡಿ, ಪ್ರತಿಯೊಂದು ಇಲ್ಲೇ ಇದೆ. ಅವರು ನೋ ಎಲ್ಲ ಪ್ರತಿಯೊಂದನ್ನು ಹೇಳಿದ್ರು. ನಂದಿನಿ ಗೋಲ್ಡ್ ಅಂತ ನಾವು ತಯಾರು ಮಾಡ್ತೀವಿ, ಮತ್ತು ಬೈಪಾಸ್ ಅಂತ ತಯಾರು ಮಾಡ್ತೀವಿ, ಯಾವ್ಯಾವುದು ಯಾವ್ಯಾವುದಕ್ಕೆ ಯೂಸ್ ಆಗುತ್ತೆ, ನಂದಿನಿ ಗೋಲ್ಡು ಎಷ್ಟು ಕೊಡಬೇಕು, ಯಾವ ಹಸುಗಳಿಗೆ ಕೊಡಬೇಕು, ಮತ್ತು ಬೈಪಾಸ್ ಏನಕ್ಕೋಸ್ಕರ ನಾವು ಮಾಡ್ತೀವಿ ಅಂತ ಎಲ್ಲ ಹೇಳಿದ್ರು. ಮತ್ತು ನೋಡಿ, ಇವೆಲ್ಲ ಟೆಸ್ಟಿಗೆ ತಂದಿರೋ ಅಂಥ ಬೂಸ. ಅಂದರೆ ಇವಾಗ ಅಲ್ಲಿ ರೆಡಿ ಆಗೋವಂಥ ರಾ ಮೆಟೀರಿಯಲ್ನ ತಂದುಬಿಟ್ಟು ಇವರು ಈ ಟೆಸ್ಟ್ ಮಾಡೋ ಅಂಥ ಮೆಟಿ ಇದರಲ್ಲಿ ಐದು ಸರಿ ಟೆಸ್ಟ್ ಮಾಡ್ತಾರಂತೆ. ಐದು ಟೆಸ್ಟ್ ಸರಿನೂ ಟೆಸ್ಟ್ ಮಾಡಿ ಅದು ಪಾಸ್ ಆಯಿತು ಅಂದರೆ ನೆಕ್ಸ್ಟ್ ಅವರು ಅದನ್ನು ಪ್ಯಾಕಿಂಗಿಗೆ ಕಳಿಸ್ತಾರೆ. ಹಾಗಾಗಿ ಎಲ್ಲ ಥರದ ರಾ ಮೆಟೀರಿಯಲ್ನು ಸಮೇತ ಇಲ್ಲಿ ತಂದಿಟ್ಕೊಂಡಿರ್ತಾರೆ. ಮತ್ತು ಇದೊಂದು ಬೇರೆ ಟೆಸ್ಟಿಂಗ್ ಅಂತೆ. ಅಂದರೆ ನೀರು ಹಾಕಿ ಕಾಲು ಗಂಟೆವರೆಗೂ ತಣ್ಣೀರಲ್ಲಿ ಅದನ್ನೇನೋ ಟೆಸ್ಟ್ ಮಾಡ್ತಾರಂತೆ. ಆಮೇಲೆ ನಾ ಅಲ್ಲಿ ಬೂಸದ ಫ್ಯಾಕ್ಟ್ರಿ ಒಳಗಡೆನೆ ಕರ್ಕೊಂಡು ಹೋದರು. ಇದೆಲ್ಲ ಕಚ್ಚಾ ಪದಾರ್ಥಗಳು, ಅಂದರೆ ಒಟ್ಟು, ಅಕ್ಕಿ ಒಟ್ಟು. ಅಂದರೆ ಅಕ್ಕಿ ಒಟ್ಟಲ್ಲಿ ಎರಡು ಥರನೂ ಇದೆ, ಎಣ್ಣೆ ರಹಿತನೂ ಇದೆ, ಎಣ್ಣೆ ತ ಎಣ್ಣೆ ಇರೋವಂಥದ್ದು ಇದೆ. ಇದೆಲ್ಲ ಪ್ಯಾಕಾಗಿ ಗೋಡೌನಲ್ಲಿ ಇರೋ ಅಂಥದ್ದು. ಅಂದರೆ ಇವಾಗ ನೆಕ್ಸ್ಟು ಇವಾಗ ಆರ್ಡ್ರ್ ಬರ್ತಾ ಇರುತ್ತಲ್ಲ, ಡೈಲಿ ಮುನ್ನೂರು ಟನ್ನೇನೋ ಬೂಸ ರೆಡಿ ಆಗುತ್ತಂತೆ. ನಮಗಿಲ್ಲಿ ಫಸ್ಟಿಗೆ ಡೌನಲ್ಲಿ ಬೂಸ ಪ್ಯಾಕ್ ಆಗ್ತಿರೋದನ್ನು ತೋರಿಸ್ತಿದ್ರು. ಅದು ಫ್ಲೇವರ್ ಮನೆಗೆ ಇವಾಗ ತಂದಾಗ ಬೂಸ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಅಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅಂತ ಗೊತ್ತಾಯಿತು. ತುಂಬ ಚೆನ್ನಾಗಿತ್ತು. ನಾವು ನೋಡಿಕೊಂಡು ಪ್ಯಾಕಿಂಗ್ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡೋದು ಹೇಗೆ, ಅದೆಷ್ಟು ವೆಯ್ಟ್ ಇರುತ್ತೆ, ಪ್ರತಿಯೊಂದು ಹೇಳ್ಕೊಡ್ತಾಯಿದ್ರು. ನೆಕ್ಸ್ಟ್ ಇವಾಗ ನೀವು ಅಲ್ಲಿ ನಿಮ್ಮ ಹಳ್ಳಿಗಳಿಗೆ ಹೋದಾಗ ಡೈರಿ ಹತ್ರ ಎಲ್ಲರಿಗೂ ತಿಳಿಸಿ, ಸುಮ್ಮನೆ ಪ್ರೈವೇಟ್ಗೆ ಇದರಿಂದ ನೀವು ಇದು ಮಾಡೋದ್ರ ಬದಲು ಗೌರ್ಮೆಂಟ್ ಡೈರಿ ಬೂಸನ್ನು ಯೂಸ್ ಮಾಡಿ ಎಲ್ಲ ಥರದ ಪದಾರ್ಥಗಳನ್ನು, ಕಚ್ಚಾ ಪದಾರ್ಥಗಳನ್ನು ಹಾಕ್ತಾರೆ ಅಂತ ನೀವು ಹೇಳಿ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಪ್ರತಿಯೊಂದನ್ನು ಡೈರೆಕ್ಟಾಗೆ ತೋರಿಸ್ತಾರೆ. ಮತ್ತು ಇವಾಗ ಫಸ್ಟ್ ಫ್ಲೋರಲ್ಲಿ ಆ ಕಚ್ಚಾ ಪದಾರ್ಥಗಳನ್ನು ಯಾವ ಥರ ಡಬ್ ಮಾಡ್ತಾರೆ ಮತ್ತು ಎಷ್ಟೆಷ್ಟು ಕ್ವಾಂಟಿಟಿ ಡಬ್ ಮಾಡ್ತಾರೆ ಅಂತ ಹೇಳ್ಕೊಡೋಕ್ಕೆ ಕರ್ಕೊಂಡೋದರು. ನಾವು ಅಲ್ಲಿಗೆ ಹೋಗಿ ಹೋಗ್ತಾಯಿದ್ವಿ ಎಲ್ಲರೂ. ಬಟ್ ನಾವು ಹೋಗೋ ಅಷ್ಟೊತ್ತಲ್ಲಿ ಅದೇನೋ ಮಿಷಿನ್ ಪ್ರಾಬ್ಲಮ್ ಆಗಿ ಮಿಷಿನ್ ಬಿಚ್ಚಿದ್ರು. ಇದರಲ್ಲೇ ಅಂತೆ ಬೂಸನ ಅದು ಸೀಮೆ ಸುಣ್ಣದ ರೀತಿ ಬರೋದು. ಅದಕ್ಕೆ ಬಿಸಿ ನೀರು ಹಾವಿ ಮತ್ತು ಈ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಆ ಥರ ಸೀಮೆ ಸುಣ್ಣ ಥರ ಬರುತ್ತಂತೆ. ಆಹಾ, ಅದು ಕೆಡಬಾರ್ದು ಅಂತ ನಲವತ್ತೈದು ದಿನ ಅಷ್ಟೇ ಅಂತೆ ಅದಕ್ಕೆ ಇದು. ನೋಡಿ, ಇದರಲ್ಲಿ ಈ ಮಿಷಿನ್ಗೆ ಹದಿನಾರು ಬಿನ್ ಇದೆ. ಆ ಹದಿನಾರು ಬಿನ್ನಲ್ಲೂ ಪೂ ಒಂದೊಂದು ಬಿನ್ನಲ್ಲಿ ಒಂದೊಂದು ಕಚ್ಚಾ ಪದಾರ್ಥ ಇದೆ. ಆ ಬಿನ್ಗಳಲ್ಲಿ ಯಾವ್ಯಾವ ಕಚ್ಚಾ ಪದಾರ್ಥ ಎಷ್ಟೆಷ್ಟು ಅಂತ ಈ ಸಿಸ್ಟಮಲ್ಲಿ ಸೆಟ್ ಮಾಡಿ ಬಿಡ್ತಾರಂತೆ. ಆ ಸೆಟ್ ಮಾಡಿದಾಗ ಎಷ್ಟೆಷ್ಟು ಕಚ್ಚಾ ಪದಾರ್ಥ ಯಾವ್ಯಾವ ಬಿನ್ನಿಂದ ಹೋಗಬೇಕು ಅಂತ ಅಷ್ಟನ್ನು ಬಂದಮೇಲೆ ಲಾಸ್ಟ್ ಫೈನಲಲ್ಲಿ ಅದು ಒಂದು ಪೈಪಲ್ಲಿ ಲಿಕ್ವಿಡ್ ಫಾರ್ಮೇಷನ್ ಬರ್ತಾ ಇರುತ್ತೆ, ಇನ್ನೊಂದು ಫೈ ಇದರಲ್ಲಿ ಪೌಡರ್ ಬರ್ತಾ ಇರುತ್ತೆ, ಇನ್ನೊಂದು ಇದರಲ್ಲಿ ಬೆಲ್ಲದ ಇದು ಬರುತ್ತಂತೆ ಅಂಟು. ಆದ್ದರಿಂದ ಅದು ಮಿಕ್ಸ್ಚರ್ ಬೈಂಡಿಂಗ್ ಆಗಿ ಚೆನ್ನಾಗಿ ಬರುತ್ತಂತೆ. ಅದನ್ನೆಲ್ಲ ತೋರಿಸಿದ್ರು. ಮತ್ತು ಲಾರಿಗೆಲ್ಲ ಲೋಡ್ ಮಾಡ್ತಾಯಿದ್ರು. ಮತ್ತು ಬಂದವ್ರಿಗೆಲ್ಲರಿಗೂ ಕಾಫಿ ಕೊಟ್ಟರು. ನಾವು ಅಲ್ಲಿಂದ ಕಾಫಿ ಕುಡ್ಕೊಂಡು ನೆಕ್ಸ್ಟು ಕೋಳಿ ಫಾರಮ್ಗೆ, ಅಂದರೆ ಕೋಳಿಗೆ ಆಹಾರ ರೆಡಿ ಮಾಡ್ತಾರಲ್ಲ, ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಹಾಸನಲ್ಲೇ ಅಲ್ಲಿಗೂ ಕರ್ಕೊಂಡು ಬಂದರು. ಅವರೂ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಹೇಳ್ಕೊಟ್ರು, ಅದು ಬೋರ್ಡು ತೋರಿಸಿದ್ರು. ನಾವು ಇಂತಿಂಥ ಕಚ್ಚಾ ಪದಾರ್ಥಗಳನ್ನು ಹಾಕ್ತೀವಿ, ಸಣ್ಣ ಕೋಳಿ ಮರಿಗಳಿಗೆ ಅಂದರೆ ಒಂದು ವಾರದೊಳಗಿರೋ ಒಂದು ವಾರದ ಮೇಲಿರುವಂಥ ಕೋಳಿ ಮರಿಗೆ ಬೇರೆ ಥರ, ತಿಂಗಳು ಕೋಳಿ ಮರಿಗೇ ಬೇರೆ ಥರ ಅಂತ ಎಲ್ಲ ಹೇಳಿದ್ರು. ಅದಕ್ಕೆ ಮೈದಾ ಸಾರಿ ಸೋಡಾ ಮತ್ತು ಉಪ್ಪು ಮತ್ತು ಸುಣ್ಣ ಇಷ್ಟನ್ನು ಎಲ್ಲ ಹಾಕ್ತಾರಂತೆ. ಮತ್ತು ಮೀನಿನ ಮೂಳೆ ಬರುತ್ತಂತಲ್ಲ, ಅದು ಪೌಡ್ರು ಅಲ್ಲಿ ತೋರಿಸಿದ್ದು ನಮಗೆ. ಮೀನಿನ ಮೂಳೆ ಪೌಡ್ರು ಹಾಕಿದ್ರೆ ಬೇಗ, ಇವಾಗ ಬೈಲರ್ ಕೋಳಿ ಎಲ್ಲ ಸಾಕ್ತಾರಲ್ಲ, ಅದು ಬೇಗ ಸ್ಟ್ರೆಂತಾಗಿ ಬರುತ್ತೆ ಅಂತ ಮೀನಿನ ಮೂಳೆ ಪೌಡರು, ಪ್ರಾಣಿಗಳ್ದು ಪೌಡರು, ಉಪ್ಪು ಪ್ರತಿಯೊಂದನ್ನು ಯೂಸ್ ಮಾಡ್ತಾರಂತೆ. ಹಂಗಾಗಿ ಹೇಳ್ಕೊಡ್ತಾಯಿದ್ರು ಯಾವ್ಯಾವುದನ್ನು ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತೀವಿ, ಆ ಚಾರ್ಟಲ್ಲೇ ಇದೆ ನೋಡಿ ಮೇಡಮ್ ಅಂತಲೂ ಹೇಳ್ತಾಯಿದ್ರು ಅವರಿಗೆ, ಬೇರೆ ಮೇಡಮ್ಗೆಲ್ಲ. ಆಮೇಲೆ ಜೋಳ ಎಷ್ಟೆಷ್ಟು ಹಾಕ್ತಾರೆ, ಇದು ಜೋಳ ಹಾಕೋ ಬಿನ್ನು ಫಸ್ಟು ದಪ್ಪ ಇರುತ್ತಲ್ವ, ಇನ್ನೆಲ್ಲ ಸಣ್ಣ ಇರುತ್ತೆ ಹಿಟ್ಟು ಥರ. ಇದು ಒಂದು ಮಾತ್ರ ದಪ್ಪ ಇರೋ ಕಾರಣ ಸ್ವಲ್ಪ ಸಣ್ಣಗೆ ಇದು ಮಾಡಿಕೊಂಡು ಆಮೇಲೆ ಆ ಮಿಕ್ಸ್ಚರ್ಗೆ ಡಬ್ ಮಾಡ್ತಾರೆ. ಇದೇ ಅದು ಮೀನಿನ ಮೂಳೆ ಪೌಡರು.
ಅದನ್ನು ತೋರಿಸ್ತಾಯಿದ್ರು. ಅದು ಮಾಂಸ ಮತ್ತು ಮೂಳೆ ಎರಡನ್ನೂ ಒಣಗಿಸಿ ಡ್ರೈ ಮಾಡಿ ಪೌಡರ್ ಮಾಡಿರ್ತಾರಂತೆ. ಅದೆಲ್ಲ ಹೇಳಿಕೊಟ್ರು. ಅದನ್ನು ನೋಡಿಕೊಂಡು ಮತ್ತು ನೆಕ್ಸ್ಟು ಒಂದು ಫಾರ್ಮ್ಗೆ ಹೋದ್ವಿ. ಅಂದರೆ ಹಸುಗಳು, ಕುರಿಗಳು, ಕೋಳಿಗಳು ಎಲ್ಲ ಥರ ಮಿಕ್ಸು, ಅವರು ಒಂದೇ ಥರ ಅಂತಲ್ಲ, ಎಲ್ಲ ಥರ ಹೇಗೆ ಸಾಕಿದ್ದಾರೆ ಅಂತ ತೋರ್ಸೋಕ್ಕೆ ಒಬ್ಬರು ಫಾರ್ಮ್ ಮಾಡಿದರು ಹಳ್ಳೀಲಿ, ಅಲ್ಲಿಗೆ ಕರ್ಕೊಂಡೋಗಿದ್ರು. ಅವರು ಓಪನ್ ಶೆಡ್ಡು ಮತ್ತು ಒಳಗಡೆ ಶೆಡ್ಡು ಎರಡೂ ಮಾಡಿದ್ದಾರೆ. ಓಪನ್ ಶೆಡ್ಡಲ್ಲಿ ಏನು ಅಂದರೆ ಮೊಳಕೆಗಳನ್ನೆಲ್ಲ ಅಲ್ಲಿ ಕಟ್ತಾರೆ. ಹಾಲು ಕರೆಯುವಂಥವು, ಗಬ್ಬ ಆಗಿರೋವಂಥವೆಲ್ಲ ಒಳಗಡೆ ಶೆಡ್ಡಲ್ಲಿ ಕಟ್ತಾರೆ. ಮತ್ತು ಕುರಿಗಳಿದ್ದಾವೆ, ಆಡುಗಳಿದ್ದಾವೆ, ಮತ್ತು ಬೈಲರ್ ಕೋಳಿ, ನಾಟಿ ಕೋಳಿ ಪ್ರತಿಯೊಂದು ಸಾಕಿದ್ದಾರೆ. ಅವರು ಹೇಗೆ ಮೇಂಟೈನ್ ಮಾಡ್ತಾರೆ ಮತ್ತು ಅವರು ಕೈ ತಿಂಡಿಗಳನ್ನು ಹೇಗೆ ಕೊಡ್ತಾರೆ, ಯಾವ ಥರ ಮೇಂಟೈನ್ ಮಾಡಬೇಕು, ನೀವು ನೆಕ್ಸ್ಟ್ ಬೇರೆ ಯಾರಾದರೂ ಫಾರಮ್ ಮಾಡಿದರೆ ಅವ್ರಿಗೆ ತಿಳಿಸ್ಕೊಡ್ಬೇಕಾಗತ್ತೆ ಅಂತೆಲ್ಲ ಪ್ರತಿಯೊಂದನ್ನು ನಮ್ಮ ಮೇಡಮ್ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾಯಿದ್ರು. ಅದನ್ನು ಕೇಳಿಸ್ಕೊಂಡು ಆಡು ಮರಿಗಳೆಲ್ಲ ನೋಡಿಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ. Thank you.